ಈ ಸಿನಿಮಾ ನೋಡಿದವರು ಯಾವ ವಿಷಯದ ಬಗ್ಗೆ ಜಾಸ್ತಿ ಮಾತಾಡಿದ್ದಾರೆ?
ತುಂಬ ದಿನಗಳಾದ ನಂತರ ಕನ್ನಡದಲ್ಲಿ ನಮ್ಗೆ ಈ ಥರ ಒಂದು pure cinema, thriller cinema, edge of the ಸೀಟಲ್ಲಿ ಕೂತ್ಕೊಂಡು ನೋಡಿರೋ ಸಿನಿಮಾ ಅಂತ ಹೇಳ್ತಿರೋದು ಅಷ್ಟೇ. ಆಮೇಲೆ ಹಾರರ್ ಅಂತಂದರೆ ಯೂಶ್ವಲಿ ಎಲ್ಲೋ ಒಂದು ಬಂಗ್ಲೆಯಲ್ಲಿ ತಗಲಾಕೊಳ್ಳೋದು, ಅಥವಾ ಏನೋ ಒಂದು ದೆವ್ವ ಬರೋದು, ಇನ್ಯಾವುದೋ ಒಂದು ದೆವ್ವಕ್ಕೆ ಒಂದು ಏನೋ ಸೇಡ್ ಇರುತ್ತೋ ಬಂದು ವ್ಯಾ ಅಂತ ಅಲ್ಲಿ ಕೊನೆ ಕೊನೆ ಕೊನೆಗೆ ದೆವ್ವ ಹೆಂಗೆ, ದೆವ್ವ ಸಿನಿಮಾಗಳು ಹೆಂಗಾಗ್ಬಿಟ್ಟಿರ್ತಂದ್ರೆ ದೆವ್ವ ಕಾರ್ಟೂನ್ ಆಗಿಬಿಟ್ಟಿರುತ್ತೆ. ದೆವ್ವ ಬಂದ್ರೂ ದೇ ದೆವ್ವನ ನೀನು ಅನ್ನೋ ಥರ ಆಗ್ಬಿಟ್ಟಿರುತ್ತೆ ಆಡಿಯನ್ಸ್ಗೆ. ನನ್ನ ಸಿನಿಮಾದಲ್ಲಿ ಹಂಗೆ ಎಲ್ಲೂ ಆಗಲಿಲ್ಲ. ನನ್ನ ದೆವ್ವ ಅಂದ್ಕೊಳ್ಳೆ ಸುಮ್ಮನೆ ಆ ಇಂಟೆನ್ಸಿಟಿ ಗ್ರ್ಯಾಬ್ ಮಾಡ್ಕೊಂಡು ಹೋಗುತ್ತೆ ಕತೆ. ಟ್ವಿಸ್ಟ್ ಟರ್ನ್ ನಿಮ್ಗೆ ಗೊತ್ತಲ್ವಾ? ಒಂದು ಅದನ್ನೆಲ್ಲ ಅದರ ಅಂಥದ್ದೆಲ್ಲ ನೋಡ್ಕೊಂಬಂದಿರೋ ಆಡಿಯನ್ಸ್ಗೆ ಏನೋ ಒಂದು ಫ್ರೆಶ್ ಅನಿಸಿದೆ ಅವರಿಗೆ. ನನಗೆ ಅವ್ರಿಗೇನು ಕಾರಣಗಳನ್ನು ಕೋ ಕೊಟ್ಟು ನಮ್ಮನ್ನು ಇದನ್ನ ಮಾಡೋಕ್ಕಾಗದೆ ಅವರು ಇದನ್ನು ಫ್ರೆಶ್ಶಾಗಿ ಅದನ್ನು ಫೀಲ್ ಮಾಡ್ತಾ ಇದ್ದಾರೆ. ಇದು ಚೆನ್ನಾಗಿದೆ ಸರ್, ಇದು ತುಂಬ ಚೆನ್ನಾಗಿದೆ, ನಂಗೆ ಭಾಳ ಇಷ್ಟ ಆಯಿತು, ನಂಗೆ ಇದ್ರಲ್ಲಿ ಕಾಮಿಡಿ ಇಷ್ಟ ಆಯಿತು, ನಂಗೆ ಇದ್ರಲ್ಲಿ ಹಾರರ್ ಇಷ್ಟ ಆಯಿತು, ನಂಗೆ ಇದ್ರಲ್ಲಿ ಪಂಚು ಡೈಲಾಗ್ ಇಷ್ಟ ಆಯಿತು, ಆ ಪಾತ್ರ ಇಷ್ಟ ಆಯಿತು, ಈ ಪಾತ್ರ ಪಾತ್ರ ಇಷ್ಟ ಆಯಿತು ಅಂತ ತುಂಬ ಇನೋಸೆಂಟಾಗಿ ಹೊಗಳ್ತಾ ಇದ್ದಾರೆ ಇವತ್ತಿಗೆ. ಅದು ಸಿನಿಮಾದ ಗೆಲುವು, ಕಥೆಯ ಗೆಲುವು ಅಂತ ಹೇಳ್ಬೋದು.